ಇನ್ನು ಒಂದೆಡೆ ಫೈವ್ ಜಿ ಸಿಕ್ಸ್ ಜಿ ಕಾಲದಲ್ಲಿ ಇತ್ತ ಹಾಸನ ತಾಲೂಕಿನ ಪ್ರಸಿದ್ಧ ದೇವಾಲಯಗಳಲ್ಲೊಂದಾಗಿರ್ತಕ್ಕಂಥ ಹಾಸನದ ಪುರದಮ್ಮ ದೇವಾಲಯ ಸುತ್ತ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ತಲೆದೋರ್ಬಿಟ್ಟಿದೆಯಂತೆ. ದೇವಾಲಯಕ್ಕೆ ಬರುವ ಭಕ್ತರು ಹಾಗೂ ಸಾರ್ವಜನಿಕರು, ವ್ಯಾಪಾರಿಗಳಿಗೆ ಇದರಿಂದ ತೀವ್ರ ಸಮಸ್ಯೆ ಎದುರಾಗ್ತಾ ಇದೆ. ಕೂಡಲೇ ಗ್ರಾಮದಲ್ಲಿ ಎದುರಾಗಿರುವ ನೆಟ್ವರ್ಕ್ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಅಂಡ್ ಏನಾಗಿದೆ, ಈ ಪುರದಮ್ಮ ದೇವಸ್ಥಾನಕ್ಕೆ ನೀವು ಪ್ರತಿ ಮಂಗಳವಾರ ಮತ್ತೆ ಭಾನುವಾರ ಬಂತು ಅಂದ್ರೆ ಅಲ್ಲಿ ಅತಿ ಹೆಚ್ಚು ಭಕ್ತರು ಬರ್ತಾರೆ, ಸಾವಿರಾರು ಭಕ್ತರು ಬರ್ತಾರೆ ಇಲ್ಲಿಗೆ. ಆದ್ರೆ ಇಲ್ಲಿ ಸರಿಯಾದ ನೆಟ್ವರ್ಕ್ ಸಿಗ್ತಾ ಇಲ್ವಂತೆ. ಬಿ ಎಸ್ ಎನ್ ಎಲ್ ಸೇರಿದಂತೆ ಯಾವುದೇ ಖಾಸಗಿ ನೆಟ್ವರ್ಕ್ಗಳು ಕೂಡ ಸಿಗ್ತಾ ಇಲ್ಲ. ಪರಿಣಾಮವಾಗಿ ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ಸಾವಿರಾರು ಜನ ಬರ್ತಾರೆ, ನಾನು ಇಲ್ಲಿ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ಇವ್ರು ಎಲ್ಲಿದ್ದೀನಿ ಅಂತ ಹೇಳಕ್ ಮತ್ತೊಬ್ರಿಗೆ ಫೋನ್ ಸಿಗೋದಿಲ್ಲ. ಇದಕ್ಕಿಂತ ಮೇಜರ್ ಸಮಸ್ಯೆ ಏನು ಅಂತ ಅಂದ್ರಲ್ಲಿ ಅಲ್ಲಿ ವ್ಯಾಪಾರಸ್ಥರುಗಳಿಗೆಲ್ಲ ಯು ಪಿ ಐ ಕಾಲ, ಯಾರು ಕ್ಯಾಶ್ ಇಟ್ಕೊಂಡು ಓಡಾಡೋದು ಬಹಳ ಕಡಿಮೆ. ಯು ಪಿ ಐ ಕಾಲ, ಅಲ್ಲಿ ಏನಾದ್ರು ಖರೀದಿಸಿ ಸ್ಕ್ಯಾನ್ ಮಾಡಬೇಕು ಅಂತ ಅಂದ್ರೆ ಸ್ಕ್ಯಾನ್ ಮಾಡಕ್ ಆಗ್ತಾ ಇಲ್ಲ, ಕಾರಣ ನೆಟ್ವರ್ಕ್ ಇಲ್ಲ. ಇನ್ನು ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಸರಿಯಾಗಿ ಇದರಿಂದ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಈ ಬಗ್ಗೆ ಸಾಕಷ್ಟು ದೂರು ಕೊಟ್ಟರು ಯಾರು ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಏನಾಗೋಗ್ಬಿಟ್ಟಿದೆ, ಬಿ ಎಸ್ ಎನ್ ಎಲ್ ಸೇರಿದಂತೆ ಅಂತ ನಾನು ಯಾಕೆ ಹೇಳಿದೆ, ಕೇಂದ್ರ ಸರ್ಕಾರದ ಸ್ವಾಮ್ಯತೆಯಲ್ಲಿ ಹೊಂದಿರತಕ್ಕಂಥ ಸಂಸ್ಥೆ ಬಿ ಎಸ್ ಎನ್ ಎಲ್ ಅವರು ಕೂಡ ಸರಿಯಾಗಿ ನೆಟ್ವರ್ಕ್ ಅನ್ನ ಜನರಿಗೆ ತಲುಪಿಸ್ತಾ ಇಲ್ವಂತೆ. ಇನ್ನು ಅದಕ್ಕೆ ಪೈಪೋಟಿ ನೀಡ್ತಾ ಇರ್ತಕ್ಕಂಥ ಖಾಸಗಿ ಸಂಸ್ಥೆಗಳು ಯಾಕೆ ಇಲ್ಲಿ ನೆಟ್ವರ್ಕ್ ಅನ್ನ ಇಲ್ಲಿವರೆಗೂ ಒದಗಿಸಿಲ್ಲ ಗೊತ್ತಿಲ್ಲ. ಇದೇನು ಹಾಸ ಯಾವುದೋ ಒಂದು ರಿಮೋಟ್ ಏರಿಯಾ ಅಲ್ಲ ಇದು, ಹಾಸನದಿಂದ ಬಹಳ ಹತ್ತಿರದಲ್ಲಿ ಇರ್ತಕ್ಕಂಥ ಏರಿಯಾ. ಆದ್ರೂ ಕೂಡ ಯಾಕೆ ಈ ನೆಟ್ವರ್ಕ್ ಸಮಸ್ಯೆ ಎದುರಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಇನ್ನಾದ್ರೂ ಈ ಸುದ್ದಿ ನೋಡೋದ್ಮೇಲೆ ಯಾರು ಪ್ರೈವೇಟರ್ ಬಿ ಎಸ್ ಎನ್ ಎಲ್ ಅಂತೂ ಮಾಡಕ್ ಸಾಧ್ಯ ಇಲ್ಲ. ಸಂಪೂರ್ಣವಾಗಿ ಆ ಸಂಸ್ಥೆಯನ್ನ ಉಸಿರುಗಟ್ಟಿಸುವ ಸ್ಥಿತಿಗೆ ಸರ್ಕಾರ ತಗೊಂಡು ಹೋಗ್ಬಿಟ್ಟಿದೆ. ಇವತ್ತು ಅಂಬಾನಿ, ಜಿಯೋ, ರಿಲಯನ್ಸಿಗೆ ಕೊಟ್ಟಂತ ಪ್ರೋತ್ಸಾಹವನ್ನ ಬಿ ಎಸ್ ಎನ್ ಎಲ್ ಸಂಸ್ಥೆಗೆ ಕೊಟ್ಟುಬಿಟ್ಟಿದ್ರೆ ಇವತ್ತು ನಾವೆಲ್ಲ ಈ ಸಮಸ್ಯೆ ಇಷ್ಟೆಲ್ಲ ಎದುರಾಗೋ ಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಬಟ್ ವಿಪರ್ಯಾಸ ಅಂದ್ರೆ ಇನ್ನೆಲ್ಲ ಬೇರೆಯವರು ಸಿಕ್ಸ್ ಜಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ಫೋರ್ ಜಿ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ ಬಿ ಎಸ್ ಎನ್ ಎಲ್ಗೆ. ಫೈವ್ ಜಿ ಕೊಡೋಕ್ಕೆ ಅವರು ಒದ್ದಾಡ್ಬೇಕಂತ ಸ್ಥಿತಿ ಎದುರಾಗಿದೆ. ಇನ್ನು ಬಿ ಎಸ್ ಎನ್ ಎಲ್ ಅಲ್ಲಿ ನೆಟ್ವರ್ಕ್ ಎಲ್ಲಿ ಒದಗಿಸ್ತಾರೆ, ಒದಗಿಸೋಕ್ಕಾಗ್ತಾ ಇಲ್ಲ. ಅಟ್ಲೀಸ್ಟ್ ಬೇರೆ ನೆಟ್ವರ್ಕ್ ಯಾರಾದರೂ ಕೂಡ ಇದು ಸುದ್ದಿ ನೋಡಿ ನಿಮ್ಗೆ ಒಂದಿಷ್ಟು ಗ್ರಾಹಕರು ಹೆಚ್ಚಾಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅಲ್ಲಿಗೆ ನೆಟ್ವರ್ಕ್ ಒದಗಿಸ್ಕೊಟ್ಟು ಜನರ ಸಮಸ್ಯೆ ಪರಿಹರಿಸಿ ಅಲ್ಲಿ ಜನ ಒಂದಿಷ್ಟು ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ನೋಡಿ.
ಪ್ರತಿಯೊಂದಿಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿನ ವ್ಯವಹಾರಗಳು ನಡೆಯುತ್ತೆ. ಬಂದಾಗ ಎಲ್ಲರಿಗೂ ತುಂಬ ಸಮಸ್ಯೆ ಆಗುತ್ತೆ. ಹೊರಗಡೆಯಿಂದ ಹಾಲ್ಗಳಿಗೆ ಊಟಕ್ಕೆ ಬರ್ತಾ ಊಟಕ್ಕೆ ಬರ್ತಾರೆ, ಬಂದಾಗ ಯಾವ ನೆಟ್ವರ್ಕು ಏನೂ ಕೆಲಸ ಮಾಡಲ್ಲ. ಹಂಗಾಗಿ ತುಂಬ ನಾವು ಎಲ್ಲ ಅಧಿಕಾರ ಡಿ ಸಿ ಅವ್ರ ಗಮನಕ್ಕೆ ತಗೊಬಂದು ನಮ್ಮ ಶಾಸಕರ ಗಮನಕ್ಕೂ ತಗೊಬಂದಿದ್ದೀವಿ. ಈ ಒಂದು ಸಮಸ್ಯೆ ಬೃಹದಾಕಾರ ಅಂತ ಅಂದರೆ ಕೋಟ್ಯಾಂತರ ರೂಪಾಯಿನ ಆಗೋ ಜಾಗದಲ್ಲಿ ತುಂಬ ಸಮಸ್ಯೆಗಳಾಗಿ ಇದು ಒಳ್ಳೆ ಒಂದು ವಾಣಿಜ್ಯ ಇದಂಥ ಜಾಗ.